ವಿಧಾನಸಭಾ ಸದಸ್ಯರ ವೈದ್ಯಕೀಯ ವೆಚ್ಚವೆಷ್ಟು? ಆರ್ ಟಿ ಐನಿಂದ ಬಯಲಾಯಿತು ವೈದ್ಯಕೀಯ ವೆಚ್ಚದ ರಹಸ್ಯ. MLA ಅಂಡ್ ಫ್ಯಾಮಿಲಿಗೆ ಸರ್ಕಾರದ ಖಜಾನೆಯಿಂದಲೇ ವೈದ್ಯಕೀಯ ವೆಚ್ಚವನ್ನು ಭರಿಸಲಾಗ್ತಾ ಇದೆಯಾ ಹೇಗೆ? ಈ ಕುರಿತು ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ, ನೋಡ್ಕೊಂಬರೋಣ ಬನ್ನಿ. ರಾಜ್ಯದ ಶಾಸಕರ ವೈದ್ಯಕೀಯ ಖರ್ಚೆಷ್ಟು? ಸರ್ಕಾರದ ಖಜಾನೆಯಿಂದಲೇ ಬಿಲ್ ಪಾವತಿ ಮಾಡಲಾಗ್ತಾ ಇದೆಯಾ? ಶಾಸಕರ ಕುಟುಂಬಸ್ಥರಿಗೂ ವೈದ್ಯಕೀಯ ವೆಚ್ಚವನ್ನ ಸರ್ಕಾರವೇ ಭರಿಸ್ತಾ ಇದೆಯಾ ಹೇಗೆ? ಆರ್ ಟಿ ಐನಿಂದ ಬಯಲಾಯಿತು ವೆಚ್ಚದ ರಹಸ್ಯ. ವಿಧಾನಸಭಾ ಸದಸ್ಯರ ವೈದ್ಯಕೀಯ ವೆಚ್ಚದ ಪಟ್ಟಿ ಇಂತಿದ್ದು, ಗಮನಿಸ್ತಾ ಹೋಗೋಣ. M Y Patil ಹನ್ನೊಂದು ಲಕ್ಷದ ಐವತ್ಮೂರು ಸಾವಿರದ ಇನ್ನೂರ ಐವತ್ತು, ಬಸನಗೌಡ ತುರ್ವಿಹಾಳ್ ಇಪ್ಪತ್ತು ಸಾವಿರದ ಇನ್ನೂರ ನಲವತ್ತೈದು, ಪ್ರಸಾದ್ ಅಬ್ಬಯ್ಯ ಮೂವತ್ತೊಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರೂಪಾಯಿ, ಅರವಿಂದ್ ಬೆಲ್ಲದ ತಾಯಿ ಏಳು ಲಕ್ಷದ ಎಪ್ಪತ್ತು ಸಾವಿರ, ಉದಯ್ ಕೆಂ ಎಂ ಎಪ್ಪತ್ತು ಸಾವಿರ, ಆರಗ ಜ್ಞಾನೇಂದ್ರ ಮೂವತ್ತೆಂಟು ಸಾವಿರದ ಐನೂರು, ದಿನಕರ್ ಕೆ ಶೆಟ್ಟಿ ಐವತ್ತಾರು ಸಾವಿರದ ಐನೂರ ತೊಂಬತ್ತೈದು, ಎಸ್ ಸುರೇಶ್ ಕುಮಾರ್ ಒಂದು ಲಕ್ಷದ ತೊಂಬತ್ತಾರು ಸಾವಿರದ ಮುನ್ನೂರ ಎಪ್ಪತ್ತೈದು, ಎಸ್ ಆರ್ ಶ್ರೀನಿವಾಸ್ ಎಂಬತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೇಳು, ಸಿ ಸಿ ಪಾಟೀಲ್ ಒಂಬತ್ತು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಐನೂರ ಎಂಬತ್ತೊಂದು, ಆರಗ ಜ್ಞಾನೇಂದ್ರ ನಲವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ತೆರಡು, ಡಿ ಜಿ ಶಾಂತನಗೌಡ ಐವತ್ನಾಲ್ಕು ಸಾವಿರದ ನೂರ ಅರವತ್ತು, ಬಸವರಾಜ ಬೊಮ್ಮಾಯಿ ಹತ್ತು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಐವತ್ತೇಳು ರೂಪಾಯಿ, ಅಶೋಕ್ ಎಂ ಮನಗುಳಿ ಪತ್ನಿ ಐವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೇಳು, ಜಿಎಚ್ ಶ್ರೀನಿವಾಸ್ ತಂದೆ ಒಂದು ಲಕ್ಷದ ಐದು ಸಾವಿರದ ಐನೂರ ಎಪ್ಪತ್ತೇಳು, ಸಿಎಸ್ ನಾಡಗೌಡ ಒಂದು ಲಕ್ಷದ ಎಪ್ಪತ್ತು ಸಾವಿರದ ಇನ್ನೂರ ನಲವತ್ತೆಂಟು, ಜೆಟಿ ಪಾಟೀಲ್ ಇಪ್ಪತ್ತೆರಡು ಸಾವಿರದ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ, ಆರಗ ಜ್ಞಾನೇಂದ್ರ ಮತ್ತು ಪತ್ನಿ ಮೂವತ್ತೆಂಟು ಸಾವಿರದ ಎಪ್ಪತ್ತೆರಡು, ವಿ ಸುನೀಲ್ ಕುಮಾರ್ ಒಂದು ಲಕ್ಷದ ಹದಿನಾರು ಸಾವಿರದ ಆರುನೂರ ಮೂವತ್ತೊಂಬತ್ತು, ಗೋಪಾಲಯ್ಯ ಮತ್ತು ಪತ್ನಿ ಐವತ್ತು ಸಾವಿರದ ನೂರ ತೊಂಬತ್ತೊಂದು, ಉಮಾನಾಥ್ ಕೋಟ್ಯಾನ್ ಎಪ್ಪತ್ತಾರು ಸಾವಿರದ ನೂರ ಮೂವತ್ತೆಂಟು, ಶೈಲೇಂದ್ರ ಕೆ ಬೆಲ್ದಾಳೆ ನಾಲ್ಕು ಲಕ್ಷದ ಎರಡು ಸಾವಿರದ ನೂರ ಐವತ್ತೊಂಬತ್ತು. ಆರಗ ಜ್ಞಾನೇಂದ್ರ ಎಪ್ಪತ್ಮೂರು ಸಾವಿರದ ನಾನ್ನೂರ ಎಪ್ಪತ್ತೆರಡು. ಇಂತಿಷ್ಟು ಶಾಸಕರ ವೈದ್ಯಕೀಯ ವೆಚ್ಚದ ಪಟ್ಟಿ. ಎಂ ವೈ ಪಾಟೀಲ್ ಅವರು ಹನ್ನೊಂದು ಲಕ್ಷದ ಐವತ್ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ವೈದ್ಯಕೀಯ ವೆಚ್ಚವನ್ನ ಸರ್ಕಾರವೇ ಭರಿಸ್ತಾ ಇದೆ. ಇನ್ನು ಬಸನಗೌಡ ತುರ್ವಿಹಾಳ್ ಇಪ್ಪತ್ತು ಸಾವಿರದ ಇನ್ನೂರ ನಲವತ್ತೈದು ರೂಪಾಯಿಯನ್ನ ಭರಿಸಲಾಗ್ತಾ ಇದೆ. ಪ್ರಸಾದ್ ಅಬ್ಬಯ್ಯ ಅವರಿಗೆ ವೈದ್ಯಕೀಯ ವೆಚ್ಚವನ್ನ ಮೂವತ್ತೊಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಸರ್ಕಾರವೇ ಬಿಲ್ ಪಾವತಿ ಮಾಡ್ತಾ ಇದೆ. ಅರವಿಂದ್ ಬೆಲ್ಲತ್ತಾಯಿ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ. ಉದಯ್ ಕೆಂ ಎಂ ಎಪ್ಪತ್ತು ಸಾವಿರ ರೂಪಾಯಿ. ಆರಗ ಜ್ಞಾನೇಂದ್ರ ಮೂವತ್ತೆಂಟು ಸಾವಿರದ ಐದುನೂರು ರೂಪಾಯಿ. ದಿನಕರ್ ಕೆ ಶೆಟ್ಟಿ ಐವತ್ತಾರು ಸಾವಿರದ ಐನೂರ ತೊಂಬತ್ತೈದು. ಎಸ್ ಸುರೇಶ್ ಕುಮಾರ್ ಒಂದು ಲಕ್ಷದ ತೊಂಬತ್ತಾರು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ. ಎಸ್ ಆರ್ ಶ್ರೀನಿವಾಸ್ ಎಂಬತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೇಳು. ಶ್ರೀಮತಿ ಭಾರತಿ ದೇವಿ ಪತ್ನಿ ಎಂಬತ್ತೆಂಟು ಸಾವಿರದ ಎರಡುನೂರ ತೊಂಬತ್ತೇಳು. ಸಿ ಸಿ ಪಾಟೀಲ್ ಒಂಬತ್ತು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಐನೂರ ಎಂಬತ್ತೊಂದು. ಆರಗ ಜ್ಞಾನೇಂದ್ರ ನಲವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ತೆರಡು. ಡಿ ಜಿ ಶಾಂತನಗೌಡ ಐವತ್ನಾಲ್ಕು ಸಾವಿರದ ನೂರ ಅರವತ್ತು ರಿಟೇಕ್ ಡಿ ಜಿ ಶಾಂತನಗೌಡ ಐವತ್ನಾಲ್ಕು ಸಾವಿರದ ನೂರ ಅರವತ್ತು ರೂಪಾಯಿ. ಅಶೋಕ್ ಎಂ ಮನಗುಳಿ ಪತ್ನಿ ಐವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೇಳು. ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆದಂತಹ ಬಸವರಾಜ ಬೊಮ್ಮಾಯಿ ಅವರಿಗೆ ವೈದ್ಯಕೀಯ ವೆಚ್ಚವೆಷ್ಟು? ಹತ್ತು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಐವತ್ತೇಳು. ಸರ್ಕಾರದ ಖಜಾನೆಯಿಂದಲೇ ಇಷ್ಟೊಂದು ಖರ್ಚಾಗ್ತಾ ಇದೆಯಾ ಹೇಗೆ? ಅಶೋಕ್ ಎಂ ಮನಗುಳಿ ಪತ್ನಿ ಐವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೇಳು. ಜಿ ಎಚ್ ಶ್ರೀನಿವಾಸ್ ತಂದೆ ಒಂದು ಲಕ್ಷದ ಐದು ಸಾವಿರದ ಐದುನೂರ ಎಪ್ಪತ್ತೇಳು. ಸಿ ಎಸ್ ನಾಡಗೌಡ ಒಂದು ಲಕ್ಷದ ಎಪ್ಪತ್ತು ಸಾವಿರದ ಇನ್ನೂರ ನಲವತ್ತೆಂಟು. ಜೆ ಟಿ ಪಾಟೀಲ್ ಇಪ್ಪತ್ತೆರಡು ಸಾವಿರದ ಮುನ್ನೂರ ನಲವತ್ತೊಂಬತ್ತು. ಆರಗ ಜ್ಞಾನೇಂದ್ರ ಮತ್ತು ಪತ್ನಿ ಮೂವತ್ತೆಂಟು ಸಾವಿರದ ಎಪ್ಪತ್ತೆರಡು ರೂಪಾಯಿ. ವಿ ಸುನೀಲ್ ಕುಮಾರ್ ಒಂದು ಲಕ್ಷದ ಹದಿನಾರು ಸಾವಿರದ ಆರುನೂರ ಮೂವತ್ತೊಂಬತ್ತು ರೂಪಾಯಿ. ಗೋಪಾಲಯ್ಯ ಮತ್ತು ಪತ್ನಿ ಐವತ್ತು ಸಾವಿರದ ನೂರ ತೊಂಬತ್ತೊಂದು. ಗೋಪಾಲಯ್ಯ ಅವರು ಮಹಾಲಕ್ಷ್ಮಿ ಲೇಔಟ್ನ ಮಾಜಿ ಶಾಸಕರಾಗಿದ್ದು ಗೋಪಾಲಯ್ಯ ಮತ್ತು ಪತ್ನಿಯವರಿಗೆ ಐವತ್ತು ಸಾವಿರದ ನೂರ ತೊಂಬತ್ತೊಂದು ರೂಪಾಯಿ ನೀಡಲಾಗ್ತಾ ಇದೆ. ಉಮಾನಾಥ್ ಕೋಟ್ಯಾನ್ ಎಪ್ಪತ್ತಾರು ಸಾವಿರದ ನೂರ ಮೂವತ್ತೆಂಟು. ಶೈಲೇಂದ್ರ ಕೆ ಬೆಲ್ದಾಳೆ ನಾಲ್ಕು ಸಾವಿರದ ಎರಡುನೂರ ನೂರ ಐವತ್ತೊಂಬತ್ತು. ಆರಗ ಜ್ಞಾನೇಂದ್ರ ಎಪ್ಪತ್ಮೂರು ಸಾವಿರದ ನಾನ್ನೂರ ಎಪ್ಪತ್ತೆರಡು ರೂಪಾಯಿ. ಇದಿಷ್ಟು ಶಾಸಕರ ಕುಟುಂಬಸ್ಥರಿಗೂ ವೈದ್ಯಕೀಯ ವೆಚ್ಚವನ್ನ ಭರಿಸಲಾಗ್ತಾ ಇದೆ. ಆರ್ ಟಿ ಐನಿಂದ ಬಯಲಾಗಿದೆ ವೆಚ್ಚದ ರಹಸ್ಯ. ವಿಧಾನಸಭಾ ಸದಸ್ಯರ ವೈದ್ಯಕೀಯ ವೆಚ್ಚದ ಪಟ್ಟಿಯನ್ನ ಈಗ ರಿಲೀಸ್ ಮಾಡಿದೆ.